ಸತ್ಯ ರೈತ ಸಂಘದ ಚಳವಳಿಗಳಿಗೆ ಒಂದು ದೊಡ್ಡ ಆಸ್ತಿ ಇದು. ಕಳೆದ 15 ದಿವಸಗಳಿಂದ ನಡೀತಿರೋ ಚಳವಳಿಯನ್ನ ನಾವು ನೋಡ್ತಿದ್ರೆ, ನಮ್ಮ ಹಿರಿಯರು ಹೇಳ್ತಿದ್ರು, ರೈತ ಸಂಘದ ಹಿರಿಯ ಕಾರ್ಯಗಾರಗಳಲ್ಲಿ ನಾವು ಕೇಳ್ತಿದ್ವಿ, 80-90ರ ದಶಕದಲ್ಲಿ ಒಂದು ಕರೆ ಕೊಟ್ರೆ ಸಾಕು ಇಡೀ ಬೆಂಗಳೂರನ್ನ ಬಂದ್ ಮಾಡ್ತಿದ್ರು ರೈತರು ಅಂತ ಹೇಳ್ತಿದ್ರು. ಒಂದು ಕರೆ ಕೊಟ್ರೆ ಸಾಕು ಇಡೀ ಬೆಂಗಳೂರು ಸ್ಟ್ಯಾಂಡ್ ಸ್ಟಿಲ್ ಬಂದ್ಬಿಡ್ತಿತ್ತು, ಒಟ್ಟ ಮೂವ್ಮೆಂಟೇ ಆಗ್ತಿರ್ಲಿಲ್ಲ, ಕಂಪ್ಲೀಟ್ ಜಾಮ್ ಆಗ್ಬಿಡ್ತಿತ್ತು ಅಂತ ನಮ್ಮ ಹಿರಿಯ ರೈತರು ಹೇಳ್ತಿದ್ರು. ಆ ದಿನಗಳು ಇವತ್ತು ನಾವು ನೋಡ್ತಾ ಇದೀವಿ ಮತ್ತೆ, ಹೌದಾ? ಅಷ್ಟು ದೊಡ್ಡ ಮಟ್ಟದೊಳಗೆ ಇವತ್ತು ರೈತ ಸಂಘಟನೆ ನಡೆಸ್ಕೊಂಡ್ ಬಂದಂತ ಚಳವಳಿ ಕಳೆದ 15 ದಿವಸಗಳಿಂದ ಗುರ್ಲಾಪುರ ಕ್ರಾಸ್ ಇರ್ಬೋದು, ಅಲ್ಲಿಂದ ಮುಧೋಳ್ ಇರ್ಬೋದು, ಜಮಖಂಡಿ ಇರ್ಬೋದು, ಇವತ್ತು ಬಂದು ಚಿಕ್ಕಲ್ಕಿ ಕ್ರಾಸ್ ಒಳಗೆ ನಿಂತಿದೆ. ಅನೇಕ ಜನ ರೈತರು ಸ್ವಯಂ ಪ್ರೇರಿತವಾಗಿ ಬಂದು ರೈತ ಸಂಘದ ಚಳವಳಿಯೊಳಗೆ ಭಾಗವಹಿಸ್ಲಿಕ್ಕತ್ತಾರ. ನಮ್ ಕರ್ಜಿಗಿ ಕಾಕ ಅವ್ರು ಹೇಳ್ತಾ ಇದ್ರು ಅವಾಗ್ಲೇ ಮಾತಾಡ್ಬೇಕಾದ್ರೆ, ಮೊದಲೆಲ್ಲ ಒಂದ್ 4-5 ಜನನೋ ಅಥವಾ ಒಂದ್ 10-15 ಜನನೋ 100-150 ಜನನೋ ಮುಧೋಳದಲ್ಲಿ ಅಲ್ಲಿ ಇಲ್ಲಿ ಚಳವಳಿ ಮಾಡ್ತಿದ್ರು. ಆ ಚಳವಳಿ ಮಾಡೋರ್ಗೆ ಹೇಳ್ತಿದ್ರು ರೈತರು, ಇವರ ಹಾದಿ ತಪ್ಪಿಸ್ಲಿಕ್ಕತ್ತಾರ, ಸುಮ್ ಏಟರೆ ಕೊಡ್ತಾರೆ ಬಿಲ್ಲು ಅಟ್ಟಿಸ್ಕೊಂಡು ಸುಮ್ ಕುಡಿದ್ಬಿಟ್ಟು ಇವರ ಅದನ್ನ ದಿಕ್ ತಪ್ಪಿಸ್ಲಿಕ್ಕತ್ತಾರ ಅಂತ ಹೇಳ್ತಿದ್ರು. ಆದ್ರೆ ಈ ವರ್ಷ 2025, 24, 25ನೇ ವರ್ಷದಲ್ಲಿ ಇದೊಂದು ಅವಿಸ್ಮರಣೀಯ ಘಟನೆ ಕರ್ನಾಟಕ ರಾಜ್ಯದಲ್ಲಿ. ಆದ್ಮೇಲೆ ತಾವು ಅನ್ಕೋಬಹುದು, ಇದಕ್ಕೆ ಬರೇ ಕೇವಲ ಗುರ್ಲಾಪುರ ಕ್ರಾಸು ಚಿಕ್ಕಲ್ ಕ್ರಾಸ್ ಒಳಗೆ ನಡೀತಿರುವಂತಹ ಹೋರಾಟ ಅಲ್ಲ, ದೇಶದಾದ್ಯಂತ ಇವತ್ತು ಕಬ್ಬು ಬೆಳೆಗಾರರು ಹೋರಾಟ ಮಾಡ್ತಾ ಇದ್ದಾರೆ, ಬೀದಿಗೆ ಬರ್ತಿದ್ದಾರೆ. UP ಒಳಗ್ ತಗೋರಿ, ಪಶ್ಚಿಮ ಉತ್ತರ ಪ್ರದೇಶದೊಳಗ 12,000 ಕೋಟಿಯಷ್ಟು ಅರಿಯರ್ಸ್ ಇನ್ನು ರೈತರಿಗೆ ಬರಬೇಕು ಅಂತ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಪಂಜಾಬ್ ಅಲ್ಲಿ ನೋಡ್ರಿ, ಅತ್ಯಂತ ಉತ್ಕೃಷ್ಟವಾದ ಕಬ್ಬನ್ನ ಬೆಳೆಯುವಂತ 5 ನದಿಗಳಿರುವಂತ ರಾಜ್ಯ ಅದು. ನಮ್ಗಿಂತ ಹೆಚ್ಚು ಜನ ಕಬ್ಬು ಬೆಳೆಯುವಂತ ಪಂಜಾಬ್ ರೈತರು ಇವತ್ತು ಬೀದಿ ಒಳಗಿದ್ದಾರೆ. ಭಾರತ್ ಕಿಸಾನ್ ಯೂನಿಯನ್ ಅವರ ನೇತೃತ್ವದೊಳಗೆ ಅವರು ಕೂಡ ಬೀದಿ ಒಳಗಿದ್ದಾರೆ. ಇನ್ನು ಮಹಾರಾಷ್ಟ್ರದವರಂತೂ ನಮ್ ಜೊತೆ ಸದಾಕಾಲ ಇದ್ದೇ ಇರ್ತಾರೆ, ಅವ್ರ ಮುಂದೆ ನಾವು ಹಿಂದೆ, ಅಥವಾ ಒಂದ್ಸಲ ನಾವು ಮುಂದೆ ಅವ್ರ ಹಿಂದೆ. ಈ ರೀತಿ ರೈತ ಚಳವಳಿ, ಈ ರೀತಿ ಕಬ್ಬು ಬೆಳೆಗಾರರ ಚಳವಳಿ ಭಾರತದಾದ್ಯಂತ ನಡೀತಿದೆ. ಯಾಕೆ ನಡೀತಿದೆ ಅಂತಂದ್ರೆ ಒಂದು ಸೂಕ್ತವಾದಂತ ಒಂದು ಬೆಲೆಗೋಸ್ಕರ ನಡೀತಾ ಇದೆ. ಅದು ಬಿಟ್ರೆ ಮತ್ತೇನು ಕೇಳ್ತಾ ಇಲ್ಲ ರೈತರು. ಇಷ್ಟು ಉದ್ದೇಶ ಇಟ್ಕೊಂಡು ಅನೇಕ ಜನ ರೈತರು ಭಾರತದಾದ್ಯಂತ ಬೀದಿ ಒಳಗೆ ಇವತ್ತು ಕೂತು ಚಳವಳಿ ಮಾಡ್ಲಿಕ್ಕೆ ಮುನ್ನುಗ್ತಾ ಇದ್ದಾರೆ. ನಮ್ಗೆ ಯಾವತ್ತು ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರು ಹೇಳ್ತಿರ್ತಾರೆ, ಅವ್ರ ಅನೇಕ ಬುಕ್ಗಳನ್ನು ತಾವು ಓದಿದ್ರೆ ಕೇಳ್ಬೋದು, ರೈತ ಎಂದರೆ ಭಾರತ, ಭಾರತ ಎಂದರೆ ರೈತ ಅಂತ ಹೇಳ್ತಿರ್ತಾರೆ. ಈ ತರ ಒಂದು ನುಡಿಗಟ್ಟಿಟ್ಕೊಂಡು ಬಂದಂತ ಭಾರತದೊಳಗೆ ಇವತ್ತು ರೈತರೆಲ್ಲರೂ ತಮ್ಮ ಹೊಲಗಳಲ್ಲಿಲ್ಲ, ತಾವೆಲ್ಲರೂ ನಾವೆಲ್ಲರೂ ಬೀದಿ ಒಳಗೆ ಕೂತ್ಕೊಂಡು ಚಳವಳಿ ಮಾಡ್ಲಿಕ್ಕೆ ಸಿದ್ಧರಾಗಿದ್ದೀವಿ. ಶ್ರೀಮಂತರು ಶ್ರೀಮಂತರು ಆಗ್ತಾನೆ ಇದ್ದಾರೆ, ಬಡವರು ಬಡವರು ಆಗ್ತಾನೆ ಇದ್ದಾರೆ. ಈ ತಾರತಮ್ಯವನ್ನ ಪ್ರಶ್ನೆ ಮಾಡ್ಲಿಕ್ಕೆ ಇವತ್ತೆಲ್ಲ ಯುವಕರು ಬಂದಿಲ್ಲಿ ಸೇರಿದೀವಿ, ಹಿರಿಯರು ಬಂದು ಸೇರಿದೀವಿ. ಅನೇಕ ಜನ ಯುವಕರು ಕೇಳ್ತಿರ್ತಾರೆ, ನಾವು ಮಾತಾಡ್ತಿರ್ತೀವಿ, ಏನ್ ಗಿಟ್ಟವಲ್ತ್ರಿ, ಕಬ್ಬು ಬೆಳೆದು ಏನೋ ಸುಖ ಸಿಗುವಲ್ತು ಅಂತ ಹೇಳ್ತಾರೆ. ಅನೇಕ ಜನ ಹಿರಿಯರು ಹೇಳ್ತಾರೆ, 10 ಎಕರೆ ಹೊಲ ಆದರೆ ದೊಡ್ಡ ಮಗ 5 ಎಕರೆ, ಸಣ್ಣ ಮಗ 5 ಎಕರೆ ನಾವು ಮಾಡಿಟ್ಟಿವ್ರಿ ಕರೆ, ಅದ್ರಾಗ ಅವ್ರು ಬದುಕು ಕಟ್ಕೊಳ್ಳಿಕ್ಕೆ ಬರುವಲ್ತು, ನಿರಂತರವಾಗಿ ಸಾಲಗಾರರಾಗಿ ಹೊಂಟಾರ. ನಾವಂತೂ ಸಾಲ ಮಾಡಿದ್ವಿ, ಈಗ ಅವರು ನಮ್ಮಂಗ ಸಾಲ ಮಾಡ್ಕೊತ ಹೊಂಟಾರ. ಈ ರೀತಿ ಪರಿಸ್ಥಿತಿ ಒಳಗಿದ್ದಂತ ಸಂದರ್ಭದೊಳಗ ಯುವಕರು, ಹಿರಿಯರು, ವೃದ್ಧರು ಎಲ್ಲರೂ ಸೇರಿ ಇವತ್ತು ಒಂದು ಸಂಘಟನೆಗೆ ಬಲ ಕೊಡ್ಲಿಕ್ಕೆ ಅಥವಾ ಚಳುವಳಿ ಮಾಡ್ಲಿಕ್ಕೆ ನಾವೆಲ್ಲರೂ ಇವತ್ತಿಲ್ಲಿ ಸೇರಿದೀವಿ.
ನಾವಿಲ್ಲಿ ಮೇನ್ ಪ್ರಶ್ನೆ ಮಾಡ್ಬೇಕಾಗಿರೋದು, ಕಳೆದ ಹಲವಾರು ದಿನಗಳಿಂದ ನಾವು ನೋಡ್ತಿದೀವಿ, ನಮ್ಮ ರೈತ ಸಂಘದ ಮುಖಂಡರು ಅಲ್ಲಿ ಗುರ್ಲಾಪುರ ಕ್ರಾಸ್ ಅಲ್ಲಿ ಚುನ್ನಪ್ಪಣ್ಣ ಪೂಜಾರಿ ಆಗಿರ್ಬೋದು, ಶಶಿಕಾಂತ್ ಗುರುಜಿ ಆಗಿರ್ಬೋದು, ಕಾರ್ಖಾನೆಗಳನ್ನೇ ಮಂಡಿ ಊರಿಸಿ ನಮಗೆ ಸೂಕ್ತವಾದ ಬೆಲೆ ಕೇಳಬೇಕು ಅಂತ ನಾವು ಪ್ರತಿನಿತ್ಯ ನಾವಿಲ್ಲಿ 3-4 ದಿವಸ ಆಯ್ತು ಹೋರಾಟ ನಡೆಸ್ತಾ ಇದ್ವಿ. ಇದ್ರಲ್ಲಿ ಸರ್ಕಾರದ್ದು ಬಹುದೊಡ್ಡ ಪಾತ್ರ ಇದೆ ಸ್ನೇಹಿತರೆ. ನಾನು ತಮ್ಗೆ ಹೇಳ್ಬೇಕು ಅಂತ ಬಯಸ್ತೀನಿ, ಕಾರ್ಖಾನೆಯವರು 10ರಷ್ಟು ಲಾಭ ಮಾಡಿದ್ರೆ ಸರ್ಕಾರ ಇದ್ರಲ್ಲಿ 100ರಷ್ಟು ಲಾಭ ಮಾಡಿ ನಮ್ಮ ಹೊಟ್ಟೆ ಮೇಲೆ ಹೊಡಿತಾ ಇದೆ. ಅದ್ರಲ್ಲಿ ಬಹು ಮುಖ್ಯವಾಗಿ ಅಬಕಾರಿಯೊಳಗೆ ಏನ್ ನಮ್ಗೆ ಆಲ್ಕೋಹಾಲ್ ಪ್ರೊಡಕ್ಷನ್ ಏನ್ ನಾವು ಕಚ್ಚಾ ವಸ್ತು ನಾವು ತಯಾರು ಮಾಡ್ಕೊಡ್ತೇವೆ, ಅದರಿಂದಲೇ ಸರ್ಕಾರ ನಡೀತಿದೆ, ಅದರಿಂದಲೇ ಇವತ್ತು ದೇಶ ನಡೀತಿದೆ ಅನ್ನೋದು ಅಷ್ಟೇ ಸತ್ಯವಾದಂತ ಮಾತು. ಹಾಗಾಗಿ ನಮ್ಗೆ ಅನಿಸ್ತದೆ, ಯಾಕಂದ್ರೆ ನಾವು ಕಳೆದ ಒಂದು 2016-17ರೊಳಗೆ ರಾಜವರು ಗೊತ್ತಿರ್ಬೋದು, ಮದ್ಯಪಾನ ನಿಷೇಧ ಆಂದೋಲನ ಮಾಡಿದ್ವಿ ಚಿತ್ರದುರ್ಗದಿಂದ. ಕಾಲ್ನಡಿಗೆ ಒಳಗೆ ನಾವು ಮದ್ಯಪಾನ ನಿಷೇಧ ಆಂದೋಲನ ಮಾಡಿದ್ವಿ ಬೆಂಗಳೂರವರೆಗೆ ಹೋಗ್ಲಿಕ್ಕೆ. ಆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ರು ಸಮ್ಮಿಶ್ರ ಸರ್ಕಾರ ಟೈಮ್ ಒಳಗ. ನೆಲಮಂಗಲಕ್ಕೆ ನಮ್ಮನ್ನ ಗೇಟ್ ಹಾಕಿ ವಾಪಸ್ ಕಳಿಸ್ಬಿಟ್ರು. ಮದ್ಯಪಾನ ನಿಷೇಧನೂ ಆಗಲ್ಲ, ಏನೂ ಆಗಲ್ಲ. ಯಾಕಂದ್ರೆ ಇಷ್ಟೆಲ್ಲಾ ರೈತರನ್ನ ಸುಲಿಗೆ ಮಾಡಿ ಒಂದು ಮದ್ಯಪಾನದ ಒಂದು ಲಾಬಿ ನಡೆಸ್ತಾ ಇದ್ದಾರೆ. ಆ ಕಾರಣಕ್ಕೆ ಮದ್ಯಪಾನ ನಿಷೇಧ ಆಗಂಗಿಲ್ಲ, ದಯವಿಟ್ಟು ನೀವು ಪ್ರಶ್ನೆನೇ ಅಪ್ರಸ್ತುತ ಅಂತ ಹೇಳಿ ನಮ್ಮೆಲ್ಲ ಹೊರಗೆ ಹಾಕ್ಬಿಟ್ರು. ನಾವು ಕೇಳ್ತಿರೋದು, ನೀವು ಇಷ್ಟು ಲಾಭ ಮಾಡ್ತಿದ್ದೀರಲ್ಲ, ಅದ್ರಲ್ಲಿ ನಮಗೊಂದು ಕನಿಷ್ಠ ಮಟ್ಟದ ಒಂದು ದರವನ್ನ ಕೊಡ್ರಿ, 3,500 ರೂಪಾಯಿ. ಕಡೆಗೆ ನಾವು ಮೊದಲು ಶುರು ಮಾಡಿದಾಗ, ಚಳವಳಿ ಶುರು ಮಾಡಿದಾಗ 4,500ಕ್ಕೆ ಮಾತಾಡಿದ್ವಿ ರಾಜರು. 4,500 ನಾವು ಈಗ 3,500 ಆದ್ರೂ ಕನಿಷ್ಠವಾಗಿ ಬರ್ಲಿ ಅಂತ ಹೇಳಿದ್ವಿ. ನಿನ್ನೆ ಬೆಳಗಾವಿ DC ಅವರು ಕೂಡ ಕೆಲವು ನಮ್ಮ ರೈತ ಮುಖಂಡರ ಮನವೊಲಿಸಲಿಕ್ಕೆ ನೋಡಿದಾರೆ, ಅದು ಸಾಧ್ಯ ಆಗಿಲ್ಲ. 3,200 ಅಂದಾರೆ, ಅದು 3,500 ತಗೋಬೇಕು. ಆ ಪಟ್ಟು ಹಿಡ್ಕೊಂಡೆ ನಾವು ಕೂತಿರೋದ್ರಿಂದ ಚಳವಳಿ ಇವತ್ತು ಚಿಕ್ಕಲ್ಕಿ ಕ್ರಾಸ್ ಒಳಗೆ ನಾವು ಬಂದ್ ಸೇರಿದ್ದೀವಿ. ಅನೇಕ ಹಿರಿಯರಿಗೆ ಮಾತಾಡಿದ್ರು, ನಾವು ಬರೋಕ್ಕಿಂತ ಮುಂಚೆನೂ ಮಾತಾಡಿರ್ಬೋದು. ಈ ಒಂದು ಮನವಿ ಅಥವಾ ಈ ಒಂದು ಬೇಡಿಕೆ ಈಡೇರೋವರೆಗೂ ಕೂಡ ನಾವು ಯಾರು ಕೂಡ ಇಲ್ಲಿಂದ ಕದಲಬಾರ್ದು, ನಾವು ಯಾರು ಕೂಡ ಇಲ್ಲಿಂದ ಮನೆಗೆ ಹೋಗ್ಬಾರ್ದು. ಅದಕ್ಕೆ ಬೇಕಾಗುವಂತ ಊಟದ ವ್ಯವಸ್ಥೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಇನ್ನು ಏನೇನು ವ್ಯವಸ್ಥೆ ಬೇಕೋ ನಾವೆಲ್ಲರೂ ಮಾಡ್ಲಿಕ್ಕೆ ಸಿದ್ಧರಿದ್ದೀವಿ. ನಾವೇ.